ಅನ್ನದಾತ ಕಾರ್ಯಕ್ರಮದಲ್ಲಿ ಸಾಕಷ್ಟು ರೈತರ ಯಶೋಧಗಾಥೆಗಳನ್ನ ನಿಮ್ಮ ಮುಂದಿಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಸಾಕಷ್ಟು ಪ್ರಮುಖ ಸುದ್ದಿಗಳಿವೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ದೆಹಲಿಯಲ್ಲಿ ಗರಿಗೆದರಿದೆ ರಾಜ್ಯ ರಾಜಕೀಯ. ಸಂತೋಷ್ ಭೇಟಿ ಮಾಡಿದ್ದಾರೆ ಸಚಿವ ramesh jarkiholi. ಸರ್ಕಾರ ರಚನೆಗೆ ಯಾರ್ಯಾರು ತ್ಯಾಗ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಮಂತ್ರಿ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿದ್ದಾರೆ ಸಚಿವ ramesh jarkiholi. ಸರ್ಕಾರ ರಚನೆಗೆ ಕಾರಣರಾದವರಿಗೆ, ತ್ಯಾಗ ಮಾಡಿದವರಿಗೆಲ್ಲವೂ ಕೂಡ ಸಂಪುಟದಲ್ಲಿ ಸ್ಥಾನ ಸಿಗ್ಬೇಕು. ಇದರ ಬಗ್ಗೆ ಎಲ್ಲಾ ನಾಯಕರ ಜೊತೆ ಚರ್ಚೆಯಾಗಿದೆ. ಸಚಿವ ಸಂಪುಟದ ಬಿಕ್ಕಟ್ಟು ಯಾಕೆ ಬಗೆಹರಿದಿಲ್ಲ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಾನು ಇಲ್ಲಿವರೆಗೂ ಕೂಡ ಸಂತೋಷ್ ಅವರನ್ನ 10ರಿಂದ 15 ಸಲ ಭೇಟಿ ಮಾಡಿದ್ದೇನೆ ಅಂತ ಹೇಳಿ ಸಚಿವ ramesh jarkiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಪದೇ ಪದೇ ಗಮನಕ್ಕೆ ತರೋದು ಸರಿಯಲ್ಲ ಅನ್ನುವ ವಿಚಾರವನ್ನ ಕೂಡ ಇದೇ ಸಂದರ್ಭದಲ್ಲಿ ramesh jarkiholi ಹೇಳಿದ್ದು, ಎಲ್ಲಾ ನಾಯಕರ ಬಳಿಯೂ ಕೂಡ ನಾನು ಯೋಗೇಶ್ವರ್ ಅವರಿಗೆ ಸಚಿವ ಸ್ಥಾನ ಕೊಡೋದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದೇನೆ. ಮಹೇಶ್ ಕುಮಟಳ್ಳಿ ಅವರಿಗೆ ಮುಂದಿನ ದಿನದಲ್ಲಿ ನೋಡೋಣ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ ramesh jarkiholi.
ಪದೇ ಪದೇ ಹೇಳಿದ್ರೆ
ಏನಾಯ್ತು ಸರ್?
ಸಂತೋಷ್ ಅವರು ಏನು ವಿಶೇಷ ಇಲ್ಲ. ನಾನು ct ravi office ಬಗ್ಗೆ ನಿನ್ನೆ ಹೇಳಿದ್ದೆ, ಬಂದಿದ್ದೆ. ಈಗ ಬಂದಾಗ ಪ್ರತಿ ಸಲ ಬಂದು Delhi ಗೆ ಬಂದಾಗ ಸಂತೋಷ್ ಅವ್ರಿಗೂ ಜೋಶಿ ಅವರಿಗೆ ಭೇಟಿಯಾಗೋದು ಅಭ್ಯಾಸ, ಅಷ್ಟೇ ಭೇಟಿ. ಇದರಲ್ಲಿ ಏನು ವಿಶೇಷತೆ ಏನಿಲ್ಲ. ಅದು ನಾನು ಅದರಲ್ಲೇ ನಾನು ನಿಮ್ಮನ್ನೇ ಕೇಳ್ತೀನಿ. ಅದ್ರ ಆಗಬೇಕಾಯಿತು, ಅದು ಯಾಕಾಗಿಲ್ಲ ಗೊತ್ತಿಲ್ಲ.
ಸರ್, ಈಗ
ಅದು ಹೈಕಮಾಂಡು ಮುಖ್ಯಮಂತ್ರಿ ಇದು ಶೀಘ್ರ ಬಂದು ತೀರ್ಮಾನ ಮಾಡಿ ತೊಗೋತಾರೆ.
ಭೇಟಿ ಮಾಡಿದ್ರಿ?
ನೋಡಿ, ನಾ ಭೇಟಿ ಬಹುಶಃ 14-15 ಸಲ ಇರ್ಬೋದು. ಬಂದಾಗ ಒಂದು ಮೊನ್ನೆ ಫಸ್ಟ್ ಟೈಮ್ ವೈರಲ್ ಐತೆ ಟಿವಿಯಲ್ಲಿ.
ಹಾಂ ಸರ್.
ನಾನು ಪ್ರತಿ ಸಲ ಒಂದು 10ರಿಂದ 15 ಸಲ ಭೇಟಿಯಾಗಿದ್ದೀನಿ. ಅದಕ್ಕೆ ಲಾಸ್ಟ್ ಟೈಮ್ ಹೇಗೆ ಲೀಕ್ ಆಯಿತು ನನಗೆ ಗೊತ್ತಿಲ್ಲ. ಮತ್ತು ನಮ್ಮ ಈ ಸಂತೋಷ್ ಅವರು ಸಂಘಟನಾ ಕಾರ್ಯದರ್ಶಿಗಿಂತ ಮೊದಲು ಕರ್ನಾಟಕದವರು, ಅವ್ರು ಬಂದು ಭೇಟಿ ಆಗೋದು ಒಂದು ಪ್ರತಿ ಸಲ ಬಂದಾಗ ಒಂದು ಅಷ್ಟೇ, ಅದರಲ್ಲಿ ವಿಶೇಷತೆ ಏನಿಲ್ಲ.
ಹೌದು. ಒಂದು ಸರ್, 7 ಸರ್.
ನೋಡಿ, ನಮ್ದು ಅದು ಇವರೇ ಪರ್ಟಿಕ್ಯುಲರ್ ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾರ್ಯಾರಿಗೆ ಏನು ಮಾತಾಡಿದ್ರೆ ಅದರೆಲ್ಲರಿಗೂ ನಮ್ಮ ಅನ್ಯ ಸಹ ಬೆಂಗಳೂರಲ್ಲಿ ಹೇಳಿದ್ದೀನಿ.
ಹಾಂ,
ನಾವು ಇದು ಸರ್ಕಾರ ರಚನೆ ಆಗುವಾಗ ಯಾರೇ ತ್ಯಾಗ ಮಾಡಿದ್ದಾರೆ, ಯಾರ್ಯಾರಿಗೆ ಮಾತು ಕೊಡೋ ಅದನ್ನೆಲ್ಲನೂ ಮುಖ್ಯಮಂತ್ರಿಗಳು ಈಡೇರಿಸ್ತಾರಂತ ನಂಗೆ ಪೂರ್ಣ ಪ್ರಮಾಣ ಭರವಸೆ ಇದೆ.
ಈಡೇರಿಸ್ಬೇಕು.
ಪದೇ ಪದೇ ಹೇಳಿದ್ರೆ ಸರಿಯಲ್ಲ ಅದು. ನಾ ಸಂತೋಷ್ ಇರ್ಬೋದು, ಜೋಶಿ ಇರ್ಬೋದು, ಆವಾಗ ಸುರೇಶ್ ಅಂಗಡಿ ಇದ್ದಾಗ ಮುಖ್ಯಮಂತ್ರಿಯವರು ಎಲ್ಲ ನಾಯಕರ ಬಗ್ಗೆ ಯೋಗೇಶ್ವರ ಕೊಡುಗೆ ಏನು ಬರ್ತಿತ್ತು ಅದ್ರ ಬಗ್ಗೆ ಚರ್ಚೆ ಆಗಿದೆ. ಅವರು ನೋಡೋಣ ಏನಾಗುತ್ತೆ.
ಮಹೇಶ್ ಕುಮಾರ್ ಸುಳ್ಳು.
ಇಲ್ಲ, ಅದು ಸುಳ್ಳು. ಮಹೇಶ್ ಕುಮಾರ್ ಈ ಸಂದರ್ಭದಲ್ಲಿ ಮುಂದಿನ ದಿನದಲ್ಲಿ ನೋಡೋಣ, ಈಗತಿ ಹೇಳಿಲ್ಲ, ಮುಂದಿನ ದಿನದಲ್ಲಿ ನೋಡೋಣ.
ಹಾಂ
ಈ ಸದ್ಯ ಯೋಗೇಶ್ವರ ಆದ ಸಂತೋಷ, ಅದು ಏನು ಮಾಡ್ದ ಮಾಡ್ರು ಸಂತೋಷ, ಮಾಡ್ದಿದ್ರು ಅದು ಆಶಾಭಾವನೆಯಲ್ಲಿ ಇದ್ದೇವೆ, ನೋಡೋಣ.
ಹಾಂ.
ವಿಶ್ವನಾಥರು ಅದೇ ನೋಡೋಣ, ಅದು ಕೆಲವೊಂದು ವಿಷಯ ಮಾತಾಡ್ತೀವಿ ಅದ್ರ ಬಗ್ಗೆ.
ಸಂಸದರ ಸಭೆಯನ್ನ ಕರೆದಿದ್ದಾರೆ ಸಿಎಂ bs yediyurappa ಅವರು. ಸಂಸದರ ಜೊತೆ ಸಿಎಂ bs yediyurappa ಅವರು ಸಭೆ ಕರೆದಿರುವ ಹಿನ್ನೆಲೆಯಲ್ಲಿ ಸಿಎಂ ಗೃಹ ಕಚೇರಿ ಕೃಷ್ಣಾಗೆ ಸಂಸದರು ಆಗಮಿಸಿದ್ದಾರೆ. ಬಳ್ಳಾರಿ ಸಂಸದರಾಗಿರುವ ದೇವೇಂದ್ರಪ್ಪ, ತುಮಕೂರು ಸಂಸದ ಜಿಎಸ್ ಬಸವರಾಜ್ ಅವರು ಕೂಡ ಈಗ ಸಿಎಂ ಗೃಹ ಕಚೇರಿ ಕೃಷ್ಣಾಗೆ ಆಗಮಿಸಿದ್ದಾರೆ. ಇವತ್ತು ಸಭೆಯನ್ನ ಕರೆದಿದ್ದಾರೆ ಸಿಎಂ bs yediyurappa ಅವರು. ಈ ಹಿನ್ನೆಲೆಯಲ್ಲಿ ಸಂಸದರು ಈಗ ಆಗಮಿಸ್ತಾ ಇದ್ದಾರೆ. ಇನ್ನು ಕೊಪ್ಪಳ ಸಂಸದ ಕರಡಿ ಸಂಗಣ್ಣ ಅವರ ಆಗಮನ ಕೂಡ ಆಗಿದೆ. ಆದ್ರೆ ಕೆಲ ಸಂಸದರು ದೆಹಲಿಯಲ್ಲೇ ಇದ್ದಾರೆ. ಪ್ರಮುಖವಾಗಿ PC Mohan, Bhagwant Khuba, Tejasvi Surya, ಗೈರಾಗಲಿದ್ದಾರೆ. ಯಾಕಂದ್ರೆ ದೆಹಲಿಯಲ್ಲೇ ಇದ್ದಾರೆ ಈ ಸಂಸದರು. ಹಾಗಾಗಿ ಯಾರ್ಯಾರು ಈ ಒಂದು ಸಂಸದರ ಸಭೆಗೆ ಆಗಮಿಸ್ತಾರೆ ಕುತೂಹಲಕ್ಕೆ ಕಾರಣ ಆಗಿದೆ. ಕೆಲವು ಸಂಸದರು ct ravi ಕಚೇರಿಯ ಪೂಜೆ ಇವತ್ತು ಇತ್ತು, ಆ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾಗಿರುವಂತಹ ಅನುದಾನ, ನೆರೆ ಪರಿಹಾರ, ಕೇಂದ್ರದಿಂದ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಅಭಿವೃದ್ಧಿ ಯೋಜನೆಗಳು ಹಾಗೂ ಪಂಚಾಯಿತಿ ಚುನಾವಣೆಯ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚೆ ನಡೆಯಲಿದೆ. ಅಲ್ಲದೆ ಸಂಸದರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಬಗ್ಗೆಯೂ ಕೂಡ ಸಿಎಂ ಇವತ್ತು ಸಂಸದರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಆದ್ರೆ ಕೆಲವೊಂದು ಸಂಸದರು ಇನ್ನೂ ಕೂಡ ದೆಹಲಿಯಲ್ಲೇ ಇರುವ ಕಾರಣಕ್ಕಾಗಿ ಅವರು ಗೈರಾಗುವ ಸಾಧ್ಯತೆ ಇದೆ. ಕೆಲವು ಸಂಸದರು ಈಗಾಗಲೇ ಸಿಎಂ ಅವರ ಗೃಹ ಕಚೇರಿಗೆ ಕೂಡ ಆಗಮಿಸಿದ್ದಾರೆ, ಕೃಷ್ಣಾಗೆ ಆಗಮಿಸಿದ್ದಾರೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಈಗ ಸಂಸದರ ಸಭೆಯನ್ನ ಕರೆದಿದ್ದಾರೆ ಸಿಎಂ bs yediyurappa ಅವರು. ಈ ಹಿನ್ನೆಲೆಯಲ್ಲಿ ಯಾರ್ಯಾರು ಆಗಮಿಸ್ತಾರೆ, ಯಾರ್ಯಾರು ಗೈರಾಗುವ ಸಾಧ್ಯತೆ ಇದೆ ಇವತ್ತಿನ ಸಭೆಗೆ?
ನವಿತಾ, ಈಗಾಗಲೇ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ರಾಜ್ಯದ ಬಿಜೆಪಿ ಸಂಸದರು ಮತ್ತೆ ರಾಜ್ಯಸಭಾ ಸದಸ್ಯರನ್ನ ಇವತ್ತು ಸಭೆಯನ್ನ ಕರೆದಿರುವಂತದ್ದು. ಈಗಾಗಲೇ ಪ್ರಮುಖವಾಗಿ ಕೆಲ 3-4 ಜನ ಸಂಸದರು ಸಭೆಗೆ ಬಂದಿರುವಂತದ್ದು. ಇನ್ನುಳಿದಿರತಕ್ಕಂತೆ ಸುಮಾರು 5 ರಿಂದ 6 ಜನ ಸಂಸದರು ಇವತ್ತಿನ ಸಭೆಗೆ ಗೈರಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ ಜೊತೆಗೆ ಪ್ರಮುಖವಾಗಿ ಬೇರೆ ಬೇರೆ ಸಂಸದರು ಅಂದ್ರೆ ತೇಜಸ್ವಿ ಸೂರ್ಯ ಅವರು ಕೂಡ ದೆಹಲಿಯಲ್ಲಿದ್ದಾರೆ, ಮತ್ತೆ ನಳಿನ್ ಕುಮಾರ್ ಕಟೀಲ್ ಅವರು ಉಡುಪಿ ಪ್ರವಾಸದಲ್ಲಿದ್ದಾರೆ. ಇನ್ನು ಉಳಿದಂತೆ ಬೇರೆ ಬೇರೆ ಸಂಸದರು ಕೂಡ ತಮ್ಮ ತಮ್ಮ ಜಿಲ್ಲೆಯಲ್ಲಿ ಪ್ರವಾಸವನ್ನ ಕೈಗೊಂಡಿರುವಂತದ್ದು. ಈ ಒಂದು ಹಿನ್ನೆಲೆಯಿಂದಾಗಿ ಎಷ್ಟು ಜನ ಸಂಸದರಿದ್ದಾರೋ ಅವ್ರ ಜೊತೆಗೆ ಮಾತ್ರ ಮುಖ್ಯಮಂತ್ರಿಗಳು ಈಗ ಸಭೆಯನ್ನು ಶುರು ಮಾಡಿರುವಂತದ್ದು. ಸಭೆಯಲ್ಲಿ ಈಗಾಗಲೇ ಚರ್ಚೆ ಮಾಡ್ತಿರುವಂತದ್ದು ನವಿತಾ, ಮುಖ್ಯವಾಗಿ ಪಕ್ಷ ಸಂಘಟನೆ ಮತ್ತೆ ಮುಂಬರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿರ್ಬೋದು, ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಪಕ್ಷವನ್ನ ಗೆಲ್ಲೋದಿಕ್ಕೆ ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೋಬೇಕು, ಯಾವ ರೀತಿ ತಂತ್ರವನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಸದರ ಜೊತೆಗೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಚರ್ಚೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಏನಂತಂದ್ರೆ ಪ್ರಮುಖವಾಗಿ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಿರತಕ್ಕಂಥ ಅನುದಾನ ಆಗಿರ್ಬೋದು, ಮತ್ತೆ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿರ್ಬೋದು, ಮತ್ತೆ ಈಗಾಗಲೇ ಏನು GST ಪರಿಹಾರದಲ್ಲಿ ಕೇಂದ್ರ ಸರ್ಕಾರ ರಾಜ್ಯದ ವಿಚಾರದಲ್ಲಿ ನಿರ್ಲಕ್ಷ್ಯನ ವಹಿಸಿರುವಂತದ್ದು, ಇನ್ನೂ ಕೂಡ ಹಣವನ್ನ ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತೆ ಅನುದಾನವನ್ನ ತೆಗೆದುಕೊಂಡು ಬರುವಂತಹ ವಿಚಾರದ ಬಗ್ಗೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಚರ್ಚೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ನವಿತಾ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತದ್ದು, ಸಾಕಷ್ಟು ಕೂಗು ಕೇಳಿಬರ್ತಿರುವಂತದ್ದು, ನಾಯಕತ್ವದ ಬದಲಾವಣೆ. ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ವಿರುದ್ಧವಾಗೂ ಕೂಡ ಕೆಲ ಸಂಸದರು ಅಸಮಾಧಾನಗೊಂಡಿದ್ದಾರೆ. ಮತ್ತೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಮೊದಲ ಬಾರಿಗೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಸಂಸದರ ಜೊತೆಗೆ ಸಭೆಯನ್ನ ಮಾಡ್ತಿರುವಂತದ್ದು, ಇನ್ನೂ ಕೂಡ ಅಂದ್ರೆ ಇವತ್ತು ಮಾತ್ರ ಸಭೆಯನ್ನ ಮಾಡಿರುವಂತದ್ದು. ಹಿಂದೆ ಅಧಿಕಾರ ವಹಿಸಿಕೊಂಡ ಬಳಿಕವಾಗಿ ಸಂಸದರ ಜೊತೆಗೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಚರ್ಚೆಯನ್ನ ಮಾಡಿರಲಿಲ್ಲ. ಹೀಗಾಗಿ ಸಂಸದರ ಅಸಮಾಧಾನ ಏನ್ಗೊಂಡಿದ್ದಾರೆ, ಆ ಎಲ್ಲ ಸಂಸದರನ್ನ ಕರೆತು ಮಾತುಕತೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಸಭೆಯ ಮೂಲಕವಾಗಿ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸಿದ್ಧತೆ ಆಗಿರ್ಬೋದು, ಮತ್ತೆ ಸಂಸದರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದೆ ಪಕ್ಷ ಬಲವರ್ಧನೆ ಆಗಿರ್ಬೋದು, ಮತ್ತೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಎಲ್ಲ ಸಂಸದರು ಕೂಡ ನಮ್ಮ ಜೊತೆಗೆ ಇದ್ದಾರೆ ಅನ್ನೋ ಒಂದು ಸಂದೇಶವನ್ನ ಇವತ್ತು ಮುಖ್ಯಮಂತ್ರಿಗಳು ಕೊಡೋದಕ್ಕೆ ಮುಂದಾಗಿರುವಂಥದ್ದು. ಜೊತೆಗೆ ಏನಂತಂದ್ರೆ ವಿಶೇಷವಾಗಿ ನಾಯಕತ್ವದ ಬದಲಾವಣೆ ಸಂಬಂಧಪಟ್ಟಂತೆ ಸಂಸದರು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಬಹಳ ಪ್ರಭಾವಿಯಾಗಿರ್ತಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಂಸದರ ಮೂಲಕವಾಗಿ ದೂರುಗಳು ಹೋಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಇವತ್ತು ಸಂಸದರ ಜೊತೆಗೆ ಸಭೆಯನ್ನ ಮಾಡ್ತಾ ಇರುವಂತದ್ದು. Navita.
Okay, thank you Krishna ಡೀಟೇಲ್ಸ್ಗೆ. ವೀರಶೈವ ಲಿಂಗಾಯತ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ CM BSY silent ಆಗಿದ್ದಕ್ಕೆ ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳು ಗರಂ ಆಗಿದ್ದಾರೆ. ಸಮಾಜದ ಎಲ್ಲಾ ನಾಯಕರು ಪ್ರಮುಖರು ಮತ್ತೆ ಚರ್ಚೆ ಮಾಡ್ತೀವಿ, ನಾಳೆ ಸಂಜೆವರೆಗೂ ಸಿಎಂ ಪ್ರತಿಕ್ರಿಯೆಗೆ ಕಾಯ್ತೇವೆ. ಸಿಎಂ ಸ್ಪಂದಿಸದಿದ್ರೆ ಡಿಸೆಂಬರ್ 23ಕ್ಕೆ ವಿಧಾನಸೌಧ ಚಲೋ ಮಾಡ್ತೀವಿ ಅಂತ ಸಿಎಂ ಬಿಎಸ್ವೈಗೆ ಜಯ ಮೃತ್ಯುಂಜಯ ಸ್ವಾಮೀಜಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
28ರ ಒಳಗಾಗಿನೇ ಈ ಮೂರು ವಿಚಾರಕ್ಕೆ ಸ್ಪಂದನೆ ಸಿಗದೆ ಹೋದರೆ ಸಹಜವಾಗಿಯೇ ಡಿಸೆಂಬರ್ 23ನೇ ತಾರೀಕಿಂದ ನಮ್ಮ ಜನರು ಎಲ್ಲ ಡಿಸೆಂಬರ್ 23 ತಾರೀಕಿಂದ ಫೆಬ್ರವರಿ 23ರವರೆಗೆ ವಿಧಾನಸೌಧಕ್ಕೆ ಕೂಡಲ ಸಂಗಮದಿಂದ ಬೃಹತ್ ಪಾದಯಾತ್ರೆ ಮಾಡ್ತೀವಿ ಅಂತೇಳಿ ಹಿಂದೆ ನಾವು ನಮ್ಮ ನಿರ್ಧಾರವನ್ನು ಪ್ರಕಟಿಸಿದ್ವಿ. ಅದೇ ತೆರನಾಗಿ ಇನ್ನು ನಾಳೆವರೆಗೆ ನಾವು ಅವಕಾಶ ಕೊಡ್ತೀವಿ. ನಾಳೆ 28ನೇ ತಾರೀಕು ಅಲ್ಲಿವರೆಗೆ ಅವಕಾಶ ಕೊಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಈ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಆ ನಿರ್ಧಾರವನ್ನು ಕೈಗೊಳ್ತಾರಂತ ವಿಶ್ವಾಸ ನಮ್ಮದಾಗಿದೆ. ಆ ಹಿನ್ನೆಲೆ ಒಳಗೆ ಕ್ಯಾಬಿನೆಟ್ ಒಳಗಡೆ ಮುಂದಿನ ವಾರ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಆದಷ್ಟು ಬೇಗ ಅಂತೇಳಿ ಆ ಒಂದು ಹಿನ್ನೆಲೆಯೊಳಗೆ ನಾನು ಸಹ ಆಶಾವಾದಿಯಾಗಿ ಆ ಒಂದು ನಿರ್ಧಾರಕ್ಕೆ ನಾವು ಕಾತುರದಿಂದ ಕಾಯ್ತಿದ್ದೀವಿ.